ಸಿಗಂದೂರು ಸಾಗೇಂದ್ರ ಶಿವಮೊಗ್ಗ ಜಿಲ್ಲೆ ಸಾಗರ ತುಂಡಿನಲ್ಲಿ ನಗರ ತಾಲೂಕು ಇರುವ ಒಂದು ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿದೆ. ಇಲ್ಲಿ ಪ್ರಸಿದ್ಧಿ ಪಡೆದಿರುವ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಪ್ರಮುಖ ವಿವರಗಳು ಇಂತಿವೆ. ಇತಿಹಾಸ ಮತ್ತು ದೇವತೆ. ಸುಮಾರು 300 ವರ್ಷಗಳ ಹಿಂದೆ ಶೇಷಪ್ಪ ಎಂಬ ನೂರುಬ್ಬಿದ ದಾರಣದಲ್ಲಿ ಕಾಡಿನಲ್ಲಿ ದಾರಿ ತಪ್ಪಿದ್ದು, ಕನಸಿನಲ್ಲಿ ದೇವಿಯು ಅವನಿಗೆ ಚೌಡೇಶ್ವರಿ ದೇವಿಯ ದೇವಸ್ಥಾನ ನಿರ್ಮಾಣ ಮಾಡುವಂತೆ ಸೂಚನೆ ನೀಡಿದ್ದಾಳೆ. ನಂತರ ಬೃಹತ್ ಜಯಂತ್ಯಾದ ಬ್ರಾಹ್ಮಣ ದುಗಿಗಜ ಜೊತೆಗೆ ದೇವಾಲಯ ನಿರ್ಮಾಣವಾಯಿತು. ಈ ದೇವತೆ ಮಕರ ಸಂಕ್ರಮಣದ ಹಬ್ಬದಂದು ಕಳ್ಳತನ ಮಾಡಿದವರಿಗೆ ದಂಡನಾರ್ಹತೆ ನೀಡಿದ್ದಾಳೆ ಎಂದು ನಂಬಲಾಗುತ್ತದೆ. ಕಳ್ಳತೆ ಹೋಗಿದ್ದ ವಸ್ತುಗಳು ವಾಪಸ್ಸಾಗುವಂತೆ ಬೇಡಿಕೆಯಲ್ಲಿ ಭಕ್ತರನ್ನು ಕಡೆಯಿಂದ ರಕ್ಷಿಸುತ್ತಾಳೆ. ಭೌಗೋಳಿಕ ಪರಿಸ್ಥಿತಿ ಮತ್ತು ಪ್ರವೇಶ. ಸಿಗಂದೂರು ಗ್ರಾಮವು ಲಿಂಗಣಮಕ್ಕಿ ಅಣೆಕಟ್ಟಿನ ಜಲಾಶಯದಿಂದ ಮೂರು ಬದಿಗಳಿಂದ ಸುತ್ತಲಾಗಿದೆ. ಜನರು ಹಾಗೂ ವಾಹನಗಳು ಫೇರಿ ಮೂಲಕ ದಾಟಿಕೊಂಡು ದೇವಾಲಯಕ್ಕೆ ತಲುಪುತ್ತಾರೆ. ಫೇರಿ ಸೇವೆ ಸಾಮಾನ್ಯವಾಗಿ 8 am 5 pm, ಕೊಳಸಾಚಲಿನಲ್ಲಿ 8:30 5:30 pm ಇರುವುದರಿಂದ ಈ ವೇಳೆಗೆ ತಲುಪುವಂತೆ ಯೋಜನೆ ಮಾಡಿ. ಪೂಜೆ, ಪೂಜಾ ಸಮಯಗಳು ಮತ್ತು ಭೋಜನ. ದೇವಾಲಯ ದಿನಂಪ್ರತಿ ಕಾರ್ಯವೇಳೆ: ಬೆಳಗ್ಗೆ 3:30 7 am, ಮಧ್ಯಾಹ್ನ 8:00 am 2:30 pm, ಸಂಜೆ 5:30 7:30 pm. ಅನ್ನಪ್ರಸಾದ ಮುಂಜಾನೆ 7 9 am, ಮಧ್ಯಾಹ್ನ 12 3 pm, ರಾತ್ರಿ 7:30 9:30 pm. ಉತ್ಸವಗಳು ಮತ್ತು ಜಾತ್ರೆ. ಮಕರ ಸಂಕ್ರಮಣ ಜನವರಿ 14, 15 ಜಾತ್ರೆಯಲ್ಲಿ ಸಾವಿರಾರು ಜನರು ದಾತದ ಜಲ ತೀರದಲ್ಲಿ ನದಿ ಸ್ನಾನ ಮಾಡಿ ದೇವಿಯ ಆಶೀರ್ವಾದ ತಂದುಕೊಳ್ಳುತ್ತಾರೆ. ಆಷಾಢ, ಜೂನ್, ಜುಲೈ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ಸಂದರ್ಭದಲ್ಲಿ ತುಂಬುವಾನೆ ಜನರು ನಂತರ ಸ್ಟ್ಯಾಂಪ್ ಸಂಭವಿಸುವ ಸಾಧ್ಯತೆಯೂ ಇದೆ. ಬರುವ ಮಾರ್ಗಗಳು. ಹಣಕಾಸು ಮತ್ತು ಸರ್ಕಾರಿ ಬಸ್ಗಳು ಸಾಗರ 40 ಕಿಮಿ, ಶಿವಮೊಗ್ಗ 105 ಕಿಮಿ, ಮಂಗಳೂರು 188 ಕಿಮಿ ಮೂಲಕ ಸಿಗಂದೂರಿಗೆ ಕರ್ತವ್ಯ ಮಾಡುತ್ತವೆ. ಕಾರಿನ ಮೂಲಕ ಸಾಗರ್ ಹೊಲೆಬಾಗಿಲು ಫೇರಿ ದ್ವಾರ. ರೈಲು ಸಮೀಪದ ಸಗರ ಜಂಬಗಾರ ಬೇನ್ ನಿಲ್ದಾಣದಿಂದ ಬಸ್ ವ್ಯಾನ್ ಸಂಪರ್ಕ. ಸೌಲಭ್ಯಗಳು. ದೇವಾಲಯದ ಸಂಕೀರ್ಣದಲ್ಲಿ ಸುಮಾರು 60 ಕೊಠಡಿಗಳು, ಪ್ರಸಾದ ಭವಂತಿಗಳು, ಸಭಾಂಗಣ, ಶೌಚಾಲಯ, ಬಾತ್ರೂಮ್ಗಳು, ಉಚಿತ ಅನ್ನ ಪ್ರಸಾದ ವ್ಯವಸ್ಥೆ ಇದೆ. ಪರಿಸರಕ್ಕೆ ಹೋಟೆಲ್ ಇಲ್ಲ, ಆದ್ದರಿಂದ ಆಹಾರವನ್ನು ಬಿಟ್ಟು ಹೋಗುವುದು ಶಿಫಾರಸು ಮಾಡಲ್ಪಟ್ಟಿದೆ. ಎಟಿಎಂ ಸೌಕರ್ಯ ಇಲ್ಲ. ಜಿಯೋ, ಪೇಮ್, ಯುಪಿಐ ಮೊಬೈಲ್ ಪಾವತಿ ಸ್ವೀಕರಿಸಲಾಗುತ್ತದೆ. ದಿನಚರಿ ಸಾರಾಂಶ. ವೈಶಿಷ್ಟ್ಯ ಸಮಯ ವಿವರ. ದರ್ಶನ 3:30 7 am 8 14:30 pm 17:30 19:30 pm. Ferry 8 17.
00 ಕಡೆಗಟ್ಟಿನಿಂದ ಉಚಿತ ಅನ್ನ ಬೆಳಿಗ್ಗೆ 7-9, ಮಧ್ಯಾಹ್ನ 12:15, ರಾತ್ರಿ 19:30, 21:30. ಮುಖ್ಯ ಸೂಚನೆಗಳು. ಫೇರಿ ಸಮಯ 5 ಪಿಎಂಕ್ಕೆ ಮುಚ್ಚುತ್ತದೆ ಎಂದು ಗಮನಿಸಿ. ಅಂತರ್ಜಲವಿಲ್ಲದ ಹೋಟೆಲ್ ಮತ್ತು ಸೌಲಭ್ಯಗಳಿಲ್ಲ, ಆದ್ದರಿಂದ ಅಗತ್ಯ ಕ್ಲಾಶ್ ಆಹಾರದ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ. ಜನವರಿ ಅಥವಾ ಜೂನ್, ಜುಲೈ ಮಕರ ಸಂಕ್ರಮಣ, ಆಷಾಢ ಪೂಜೆ ತಿಂಗಳುಗಳಲ್ಲಿ ಭೀಕರ ಜನಸಂದಣಿ ಮತ್ತು ಸುರಕ್ಷತಾ ಪರಿಸ್ಥಿತಿಗಳ ಬಗ್ಗೆ ಮುಂಚಿತ ಕ್ರಮ ವಹಿಸಿ. ಈ ಮಾಹಿತಿಗಳು ನಿಮ್ಮ ಯಾತ್ರೆಯನ್ನು ಸುಗಮವಾಗಿ ಯೋಜಿಸಲು ಸಹಾಯವಾಗಲಿ. ಇನ್ನು ವಿಶೇಷ ಮಾಹಿತಿ ಬೇಕಿದ್ದರೆ ಕೇಳಿರಿ. ಗೆದ್ದೇ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ಪ್ರೀತಿ ಮಧುರ ತ್ಯಾಗ ಅಮರ. ಇಂತಿ ನಿಮ್ಮ ಪ್ರೀತಿಯ ಸಾಗರದ ಹುಡುಗ ಗಿರೀಶ್ ಪೂಜಾರಿ. ಪರಿಸರ ಪ್ರೇಮಿ. ಜೈ ಶ್ರೀರಾಮ್.